ನಮಸ್ಕಾರ, ಇಂದು ನಾವು ಬೃಹತ್ತಾದ ಆದಿಕಾವ್ಯದ ಕಥೆಯಿಂದ ರಾವಣನ ಒಂದು ವಿಶಿಷ್ಟ ಘಟನೆಯನ್ನು ತಿಳಿದುಕೊಳ್ಳೋಣ. ರಾಮಾಯಣದಲ್ಲಿ ರಾವಣನು ಬಹುಶಕ್ತಿಶಾಲಿಯಾದ ರಾಕ್ಷಸರ ರಾಜ. ಅವನಿಗೆ ಬ್ರಹ್ಮನಿಂದ ಪ್ರಾಪ್ತವಾದ ಅನೇಕ ವರಗಳು ಇದ್ದವು. ಆ ಶಕ್ತಿಯ ಪರಿಣಾಮವಾಗಿ ಅವನು ದೇವತೆಗಳಿಂದ ಹಿಡಿದು ಮಾನವರವರೆಗೂ ಎಲ್ಲರನ್ನೂ ಪೀಡಿಸುತ್ತಿದ್ದ. ಒಂದು ದಿನ ರಾವಣನು ತನ್ನ ವಿಜಯಯಾತ್ರೆಯಲ್ಲಿ ಕುಬೇರನ ಮನೆಗೆ ಹೋಗಿ ಅವನ ರಾಜಕೀಯ ಬಲವನ್ನು ಸಾಬೀತುಪಡಿಸಲು ಪ್ರಯತ್ನಿಸಿದ. ಕುಬೇರನು ವೈಭವಶಾಲಿಯಾದ ಸ್ವರ್ಣನಗರಿ ಅಲಕಾಪುರಿಯ ರಾಜ. ಅವನಿಗೆ ಇಬ್ಬರು ಮಕ್ಕಳು, ಮಣಿಗ್ರೀವ ಮತ್ತು ನಲಕುಬರ. ಈ ಇಬ್ಬರೂ ತಮ್ಮ ತಂದೆಯಂತೆ ಧನಿಕರು, ಆದರೆ ಅಹಂಕಾರ ತುಂಬಿದವರು. ಅಲಕಾಪುರಿಗೆ ತೆರಳುತ್ತಿದ್ದಾಗ ರಾವಣನು ರಂಭಾ ಎಂಬ ಅಪ್ಸರೆಯನ್ನು ನೋಡಿದನು. ಅವಳು ನಲಕುಬರನ ಪ್ರಿಯತಮೆಯಾಗಿದ್ದಳು. ಅವಳ ಸೌಂದರ್ಯವನ್ನು ನೋಡಿ ರಾವಣ ತನ್ನ ವಿಲಾಸಿಗಳ ಸ್ವಭಾವಕ್ಕೆ ಬಿದ್ದು ಅವಳನ್ನು ಬಲವಂತದಿಂದ ಆಕ್ರಮಿಸಲು ಯತ್ನಿಸಿದನು. ರಂಭಾ ತನ್ನ ಮಾನದ ರಕ್ಷಣೆಗೆ ಬೇಡಿಕೊಂಡಾಗ ರಾವಣನು ಅವಳ ಮಾತುಗಳನ್ನು ತಿರಸ್ಕರಿಸಿ ಅವಳ ಮೇಲೆ ಅಮಾನವೀಯವಾಗಿ ವರ್ತಿಸಿದ. ಈ ಘಟನೆ ತಿಳಿದ ನಲಕುಬರ ಆಕ್ರೋಶದಿಂದ ಕಂಗಾಲಾದ. ಅವನು ತಪಸ್ಸು ಮಾಡಿ ದೇವತೆಗಳನ್ನು ಒಲಿಸಿಕೊಂಡು ರಾವಣನಿಗೆ ಶಾಪ ನೀಡಿದನು. ಇನ್ನು ಮುಂದೆ ನೀನು ಯಾವುದಾದರೂ ಸ್ತ್ರೀಯನ್ನು ಬಲವಂತದಿಂದ ಒಲಿಸಿಕೊಳ್ಳಲು ಪ್ರಯತ್ನಿಸಿ ಅವಳು ನಿನ್ನನ್ನು ಸ್ವತಃ ಇಚ್ಛೆಯಿಂದ ಸ್ವೀಕರಿಸದಿದ್ದರೆ ಅವಳ ಸ್ಪರ್ಶ ಮಾಡುವುದರೊಂದಿಗೆ ನಿನ್ನ ಶಿರವು ಭೂಮಿಗೆ ಬಿದ್ದು ನಾಶವಾಗುವುದು. ಇದು ರಾಮಾಯಣದ ಮುಂದಿನ ಘಟನೆಯಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸುತ್ತದೆ. ಸೀತಾಮಾತೆಯನ್ನು ಲಂಕೆಗೆ ಕರೆಯಿಸಿಕೊಂಡು ಬಂದು ರಾವಣನು ಅವಳನ್ನು ಬಲವಂತದಿಂದ ತನ್ನ ಪತ್ನಿಯನ್ನಾಗಿಸುವ ಯತ್ನ ಮಾಡಲಿಲ್ಲ. ಯಾಕೆಂದರೆ ನಲಕುಬರನ ಶಾಪವು ಅವನ ಮನಸ್ಸಿನಲ್ಲಿ ಸ್ಪಷ್ಟವಾಗಿತ್ತು. ಈ ಕತೆ ನಮಗೆ ಮಹತ್ವದ ಪಾಠವನ್ನು ಕಲಿಸುತ್ತದೆ. ಅಹಂಕಾರ ಮತ್ತು ಅನಾಯಾಸವಾಗಿ ಶಕ್ತಿಯನ್ನು ದುರ್ಬಳಕೆ ಮಾಡಿದರೆ ಆ ಶಕ್ತಿ ನಾಶವಾಗುತ್ತದೆ. ಸ್ತ್ರೀಯರನ್ನು ಗೌರವದಿಂದ ನೋಡುವುದು ಮತ್ತು ಅವರ ಸಹಮತಿಯನ್ನೇ ಆದರಿಸುವುದು ತುಂಬಾ ಮುಖ್ಯ.